Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾನು ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ದೆ, ಇದೊಂದು ನಮಗೆ ಇಂಪಾರ್ಟೆಂಟ್ ಝೋನ್ ಆಗಿರುತ್ತೆ. ಯಾಕೆ ಅಂದ್ರೆ ಮಾರ್ಕೆಟ್ ಇಲ್ಲೇ ಓಪನ್ ಆಗಿದೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇದು ಒಂದು ಫಸ್ಟ್ ಟಾರ್ಗೆಟ್ ಆಗಿರುತ್ತೆ, ಇದು ಒಂದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ ಅಂತ ಹೇಳಿದ್ದೆ. ಸೊ ನೋಡಿ, ನೀವು ಇಲ್ಲಿ ಮಾರ್ಕೆಟ್ ಏನ್ ಮಾಡ್ತು ಅಂದ್ರೆ ಅಪ್ ಟು ಟೆನ್ ಓ ಕ್ಲಾಕ್ ವರ್ಗುನು ನಮ್ಮ ಒಂದು ಸಪೋರ್ಟ್ ಝೋನ್ ನ ಹೋಲ್ಡ್ ಮಾಡಿದೆ. ಹಾಗೆ ಒಂದು ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು, ಹಾಗೆ ಒಂದು ಸ್ವಲ್ಪ ರಿಟ್ರೇಸ್ಮೆಂಟ್ ತಗೊಂತು. ನನಗೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಯ್ತು ಇಲ್ಲಿಂದ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ. ಇಮಿಡಿಯೇಟ್ ಆಗಿ ನಾನು ಇದೇ ಝೋನ್ ಅಲ್ಲಿ ಒಂದು ನನ್ನ ಪೊಸಿಷನ್ ನ ಬೈ ಮಾಡಿದೆ. ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡೆ. ನನ್ನ ಟಾರ್ಗೆಟ್ ಈಸಿಯಾಗಿ ಹಿಟ್ ಆಯ್ತು. ಹಾಗೆ ಅದನ್ನ ವಿಡಿಯೋ ಕೂಡ ಮಾಡಿದೀನಿ, ಇನ್ ಒನ್ ಅವರ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದ್ರ ಹಿಂದಿನ ಲಾಜಿಕ್, ಸ್ಟಾಪ್ ಲಾಸ್, ಹಾಗೆ ಯಾವ ಸ್ಟ್ರೈಕ್ ಪ್ರೈಸ್ ಸೆಲೆಕ್ಟ್ ಮಾಡಿದ್ದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಇಂಟ್ರೆಸ್ಟ್ ಇರೋರು ಅದನ್ನ ಕೂಡ ನೋಡಬಹುದು. ಜೊತೆಲಿ ನಮ್ಮ ಫಸ್ಟ್ ಟಾರ್ಗೆಟ್ ನು ಹಿಟ್ ಮಾಡಿ ಸೆಕೆಂಡ್ ಟಾರ್ಗೆಟ್ ಕೂಡ ಹಿಟ್ ಆಯ್ತು. ಸೊ ಹಾಗೆ market end of the day ಎಲ್ಲಿ ಕ್ಲೋಸ್ ಆಯ್ತು ನೋಡಿ, ಇದೇ ಒಂದು ಝೋನ್ ನ ಸಪೋರ್ಟ್ ಆಗಿ ತಗೊಂಡು ಎಂಡ್ ಆಫ್ the day ಅದ್ರ ಮೇಲೇನೆ ಕ್ಲೋಸ್ ಕೊಡ್ತು. ಇದು ಒಂದು ನಿಫ್ಟಿ ಕಥೆ ಆಯ್ತು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ ಅಂತ ನೋಡೋದಾದ್ರೆ ಇಲ್ಲೂ ಕೂಡ ಎಲ್ಲಾ ಝೋನ್ಗಳನ್ನು ನಾವು ಅರೌಂಡ್ ಒಂದು ಟೆನ್ ಓ ಕ್ಲಾಕ್ ಗೆ ಡ್ರಾ ಮಾಡಿರುವಂತದ್ದು. ಅಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿದ್ದೆ ವಿಡಿಯೋದಲ್ಲಿ, ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ, ಹಾಗೆ ಇದು ನಮ್ಮ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ ಅಂತ ಹೇಳಿದ್ದೆ. ಬಟ್ ಮಾರ್ಕೆಟ್ ಏನ್ ಮಾಡ್ತು ಹೇಳಿ, ನಾವು ವಿಡಿಯೋ ಮಾಡುವಾಗ ಒಂದು ಈ ಝೋನ್ ಅಲ್ಲಿ ಇತ್ತು ನೋಡಿ. ಇಲ್ಲಿ ಈ ಕ್ಯಾಂಡಲ್ ಕೂಡ ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂತು. ಇಲ್ಲಿ ಒಂದು ಎರಡ್ ಮೂರು ಕ್ಯಾಂಡಲ್ ಇದನ್ನ ಸಪೋರ್ಟ್ ಆಗಿ ತಗೊಂಡು ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು. ಬಟ್ ಇಲ್ಲಿ ರಿಟ್ರೇಸ್ಮೆಂಟ್ ಅಷ್ಟಾಗಿ ಇಲ್ಲಿವರೆಗೂ ತಗೊಂಡಿಲ್ಲ, ಸಡನ್ ಆಗಿ ಕೆಳಗಡೆ ಮಾರ್ಕೆಟ್ ಬಂತು. ಸೊ ಇಲ್ಲಿ ನಮ್ಗೆ ಟ್ರೇಡ್ ಮಾಡೋದು ಅಷ್ಟು ಸೇಫ್ ಅಲ್ಲ, ಯಾಕೆಂದ್ರೆ ರಿಸ್ಕ್ ರಿವಾರ್ಡ್ ಅಷ್ಟು ಚೆನ್ನಾಗಿರಲ್ಲ. ಎಲ್ಲಿ ನಾವು ಟ್ರೇಡ್ ತಗೋಬಹುದಿತ್ತು ಅಂತ ಅಂದ್ರೆ ನೋಡಿ, ಈ ಕ್ಯಾಂಡಲ್ ವಿತ್ ಮೊಮೆಂಟಮ್ ಅಲ್ಲಿ ಇಲ್ಲಿ ಬ್ರೇಕ್ಔಟ್ ಕೊಟ್ಟು ನೋಡಿ ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂತಲ್ವಾ, ಇಲ್ಲಿ ನೋಡಿ ಒಂದು ಎರಡು ಕ್ಯಾಂಡಲ್ ಹೋಲ್ಡ್ ಮಾಡ್ತು. ಸೊ ನಾವು ಈ ಕ್ಯಾಂಡಲ್ ಅಲ್ಲಿ ಒಂದು ನಮ್ಮ ಎಂಟ್ರಿ ತಗೊಂಡು ನಮ್ಮ ಸ್ಟಾಪ್ ಲಾಸ್ ಇಲ್ಲಿ ಇಟ್ಟು ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಡಬಹುದಿತ್ತು. ನಮ್ಮ ಟಾರ್ಗೆಟ್ ಈಸಿಯಾಗಿ ಇಲ್ಲಿ ಅಚೀವ್ ಆಗ್ತಿತ್ತು. ಜೊತೆಯಲ್ಲಿ end of the day market ಎಲ್ಲಿ ಕ್ಲೋಸ್ ಆಯ್ತು ನೋಡಿ, ನಮ್ಮ ಈ ಒಂದು ಇಂಪಾರ್ಟೆಂಟ್ ಝೋನ್ ಏನಿದೆಯಲ್ವಾ ಇದನ್ನೇ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತಗೊಂಡು ಎಂಡ್ ಆಫ್ the day ಅದ್ರ ಕೆಳಗಡೆನೆ ಒಂದು ಕ್ಲೋಸ್ ಕೊಡ್ತು. ಸೊ ಇದು ನಮ್ಮ ಒಂದು ಇವತ್ತಿನ ನಿಫ್ಟಿ ಬ್ಯಾಂಕ್ ನಿಫ್ಟಿ ಟ್ರೇಡ್ ಆಗಿತ್ತು. ನಾವು ನಮ್ಮ ಈ ಒಂದು ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ಅರೌಂಡ್ ಒಂದು ಫೋರ್ ಫೈವ್ ಡೇಸ್ ಇಂದ ಅಪ್ಲೋಡ್ ಮಾಡ್ತಾ ಇದೀವಿ. ನಿಮ್ಗೆ ಗೊತ್ತಾಗಿರುತ್ತೆ ಯಾರು ಡೈಲಿ ಫಾಲೋ ಮಾಡ್ತಾರೋ ಅವರಿಗೆ ಎಷ್ಟು ಅಕ್ಯುರೇಟ್ ಆಗಿ ನಮ್ಮ ಝೋನ್ಗಳು ವರ್ಕ್ ಆಗುತ್ತೆ, ಹಾಗೆ ನಾವು ಒಂದು ಟೆಕ್ನಿಕಲಿ ಹೇಗೆ ಹೇಳ್ತೀವಿ ಅಂತ. ಸೊ ಇದನ್ನ ನಿಮಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ನೀವು ತಿಳ್ಕೋಬೇಕು ಅಂತ ಅಂದ್ರೆ ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you very much guys.